बेलबाग... अर्थात बिल्वाश्रम. सुमारे 100-125 वर्षांपूर्वी जेव्हा गडहिंग्लज शहर फक्त नदीवेस भागात वसलं होतं, तेव्हा वडरगे रोडचा हा परिसर तसा निर्मनुष्यच होता. त्या काळी ही रुद्रभूमी होती. याच रुद्रभूमीत 1940च्या सुमारास शिवयोगी श्री जडे सिद्धेश्वर आणि पूज्य चंद्रमा माताजी या गुरुशिष्य द्वयींचं आगमन झालं. त्याच सुमारास बेळगावजवळील हिरेचंदगड येथील जडे सिद्धेश्वर यांचे पट्टशिष्य बालब्रह्मचारी श्री वीरभद्र स्वामी सुद्धा सर्व लौकिक व्यवहार सोडून श्रींच्या सेवेत एकनिष्ठपणे रुजू झाले. तत्पूर्वीच काही शिवयोगींनी स्वातंत्र्यपूर्व काळातच अनुष्ठानाद्वारे भक्तांना उपदेश करताना एक जटाधारी जंगम तपस्वी, जंगमप्रेमी दासोह योगी महामाता आणि एक महिमा पुरुष या स्थानी येतील आणि धर्मजागृतीचे महत्कार्य हाती घेऊन भक्तांना आध्यात्मिक जगाच्या वैभवाची वाट दाखवतील अशी भविष्यवाणी वर्तवल्याचे दाखले दिले जातात.
ಅವ್ವಗಳಿಗೆ ಅಪ್ಪಗಳಿಗೆ ನಮಸ್ಕಾರ ಮಾಡಿ, ಅವ್ರ ಜಡಿಸಿದ್ದೇಶ್ವರರು ಮತ್ತು ಚಂದ್ರಮ್ಮ ತಾಯಿ ಒಂಟ್ಮೂರಿಯಿಂದ ಅಲ್ಲಿ ಬಸವಪುರಾಣ ಮುಗಿಸ್ಕೊಂಡು ಇಲ್ಲಿ ಬಂದರು. ಎಲ್ಲಿ? ಹಟ್ಟಿ ಬಸವಣ್ಣಗೆ ಬಂದರು. ಹಟ್ಟಿ ಬಸವಣ್ಣನಿಂದ ನಂಜಯ್ಯನ ಗುಡಿಗೆ ಹೋದ್ರು. ನಂಜಯ್ಯನ ಗುಡಿಗೆ ಹೋಗಿ ನಂಜಯ್ಯನ ಗುಡಿದಿಂದ ಅಲ್ಲೇ ಗುಡಿಸ್ಲ ಹಾಕೊಂಡು ಅಲ್ಲೇ ಜಡಿಸಿದ್ದೇಶ್ವರ ನಿಂತರು. ಅಮ್ಮವರು ಜಡಿಸಿದ್ದೇಶ್ವರ ಅಲ್ಲೇ ನಿಂತರು. ನಿಂತ ಮುಂದೆ ಅಲ್ಲೇ ನಿಂತು ಅವರು ಜಡಿಸಿದ್ದೇಶ್ವರ ಹೊರಗೆ ಕೂತ್ ಮಾತಾಡ್ತಿದ್ರು ಮತ್ತು ನಂಜುಂಡೇಶ್ವರರು ಗದ್ಗೆ ಒಳಗಿಂದ ಮಾತಾಡ್ತಿದ್ರು ಅಂತ ಅವರಿಬ್ರು ಅಲ್ಲಿಂದ ಮಾತಾಡಿದಿಂದ ಜಡಿಸಿದ್ದೇಶ್ವರ್ಗ ನಂಜಯ್ಯನವ್ರು ಹೇರು, ನಂಜಯ್ಯಪ್ಪಗಳು ಹೇರು, ಮತ್ತು ನೀ ಇಲ್ಲಿ ನಿಲ್ಬೇಡ, ಆಶ್ರಮ ಐತಿ, ಅಲ್ಲಿ ಹೋಗಿ ನಿಂದು ವಾಸ್ತವ ಅಲ್ಲಿ ನೀ ಇದನ್ನ ಮಾಡು ಹೇರು ಹೇಳೋಣ. ಇಲ್ಲಿ ಜಡಿಸಿದ್ದೇಶ್ವರ ತಾಯಿಯವರು ಇಲ್ಲಿ ಬಂದ್ರು. ಇಲ್ಲಿ ಬಂದು ಇಲ್ಲಿ ಏನೂ ಕಟ್ಟಿದ್ದಿಲ್ಲ, ಇತ್ತಿಲ್ಲ, ಇತ್ತು ಒಂದು ಬಸವಣ್ಣ ಪೂಜೆ ಮಾಡಿದ್ದು ಒಂದು ರೂಮ್ ಇತ್ತು ಅಷ್ಟ, ಇಲ್ಲಿ ಏನೇನೂ ಇಲ್ಲಾಗಿತ್ತು. ಅಲ್ಲಿ ನಿಂತ ಅವರು ಅಮ್ಮವರು ಮತ್ತು ಜಡಿಸಿದ್ದೇಶ್ವರ ಅಲ್ಲಿ ನಿಂತ ಕಾಸ ಮುಂದೆ ಅಥಣಿ ಶಿವಗಳ ಹಾನಗಲ್ ಅಪ್ಪ ಅವರು ಇಲ್ಲಿ ಅನುಷ್ಠಾನ ಮಾಡಿದ ಜಾಗ ಐತಿ, ನೀ ಅಲ್ಲೇ ಹೋಗಿ ನಿಂದೆಲ್ಲ ಇದನ್ನ ಮಾಡು ಅಂತ ಹೇರ್ ನಂಜುಂಡೇಶ್ವರ ಹೇಳೋದ್ ಕೇಳಿ ಅವ್ವಗಳು ಮತ್ತು ಅಪ್ಪಗಳು ಇಲ್ಲಿ ಬಂದ ಅವರೆಲ್ಲ ತಮ್ಮದು ಇದನ್ನ ಮಾಡ್ರು. ಮತ್ತೆ ಎಷ್ಟೋ ಹೆಣ್ಮಕ್ಳನ್ನ ತಯಾರು ಮಾಡ್ರು, ಬಸವ ಪುರಾಣ ಮಾಡ್ರು. ಇಲ್ಲಿ ಬಂದು ಬಸವ ಪುರಾಣ ಮಾಡ್ರು. ಇದು ಸ್ಮಶಾನ ಅಂದ್ರೆ ಒಂದು ಕೈಲಾಸ ಮಾಡ್ರು ಅವ್ರ. ಇಲ್ಲಿ ಹಜಾರೋ ಹೆಣ್ಮಕ್ಳಿಗೆಲ್ಲ ರುದ್ರಪಠಣ ಈದ ಎಲ್ಲ ಮಾಡಿ ಎಲ್ಲ ಹೆಣ್ಮಕ್ಳನ್ನ ತಯಾರು ಮಾಡ್ರು. ಬೆಳಗಾವದಾಗ ಇವರು ಲಗ್ನ ಮಾಡ್ಕೊಳಕ ಅವ್ರದ್ದು ಮೆಟ್ರಿಕ್ ತನಕ ಸಾಲಾಗಿತ್ತು. ಅವ್ರ ಲಗ್ನ ಮಾಡ್ಕೋಬೇಕಂತ ಅವ್ರ ತಂದೆ ತಾಯಿ ಅವ್ರಿಗೆ ಇದನ್ನ ಮಾಡ್ತಿದ್ರು. ಆ ವೇಳೆದಾಗ ಅಮ್ಮವರು ಒಟ್ಟ ಒಪ್ತಿದ್ದಿಲ್ಲ. ನನ್ನ ಅವ್ರು ಏನ್ ಮಾಡ್ರು, ಇಲ್ಲಿ ಶೆಟ್ರ ಮನೆಗೆ ಜಡಿಸಿದ್ದೇಶ್ವರ ಅಂತ ಬಂದಾರು, ಅವ್ರು ಕರ್ಕೊಂಡು ಹೋದ್ರ ಅವ್ರು ಏನ್ ಹೇಳ್ತಾರ ನೋಡೋಣ ಅಂತ ಏಕಸ ಅವ್ರಿಗೆ ಯಾರ ಭಕ್ತರು ಹೇಳಿದ್ರು. ಹೇಳೋದ್ ಕೇಳಿ ಅಮ್ಮವ್ರನ್ನ ಕರ್ಕೊಂಡು ಅವ್ರ ತಂದೆ ತಾಯಿ ಅಲ್ಲಿ ಬಂದ್ರು. ಜಡಿಸಿದ್ದೇಶ್ವರಿ ಅಲ್ಲಿದ್ರು, ಅಲ್ಲಿ ಬಂದ್ರು. ಬಂದ ಕೂಡಲೇ ಅವರು ಇನ್ನ ಏನು ಕೇಳಿದ್ದಿಲ್ಲ. ಶಿವಬಸವ ಸ್ವಾಮಿಗಳು ಬೆಳಗಾವದವರು, ಅವರು ಸುದ್ದ ಬಂದು ಕೂತಿದ್ರು ಅಂತ ಶಿವಬಸವ ಸ್ವಾಮಿಗಳು ಮುಂದೆ ಕರೆದ್ರು. ಇದೆಲ್ಲ ನೋಡಪ್ಪ, ನೀ ಭಾಳ ಮುಂದೆ ಹೋಗ್ತಿ, ನೀ ಭಾಳ ಬೆಳೆಸ್ತಿ ಅಂತ ಹೇಳಿ ಜಡಿ ಸಿದ್ದೇಶ್ವರ ಅವ್ರಿಗೆ ಹೇಳಿದ್ರು. ಅವ್ರಿಗೆ ಹೇಳೋಣ ಅಮ್ಮವರು ಒಂದು ಮೂಲ್ಯಾಗ ಕೂತಿದ್ರು, ಚಂದ್ರಮ್ಮ ತಾಯಿ ಅವ್ರ ಮುಂದೆ ಕರೆದ್ರು. ಈಕೆಲ್ಲ ಮುಂದಿಂದ ನಂದೆಲ್ಲ ನಡ್ಸ್ಕೊಂಡು ಹೋಗಕ್ಕಿಕ್ಕಿಲ್ಲ ಅಂತ ಹೇಳಿ ಜಡಿ ಸಿದ್ದೇಶ್ವರ ಅವ್ರಿಗೆ ಹೇಳಿ, ಅವ್ರ ತಂದೆ ತಾಯಿ ಆಕೇನು ಲಗ್ನ ಮಾಡ್ಕೋದಿಲ್ಲ, ಆಕಿ ಇದನ್ನೆಲ್ಲ ಅಧ್ಯಾತ್ಮದೊಳಗನ ಅವ್ರು ಇದನ್ನ ಕರು, ನೀವೇನ ಇದನ್ನ ಮದ್ವೆ ವಿಚಾರ ಮಾಡಬೇಡ್ರಿ ಅವ್ರದ್ದು ಅಂತ ಹೇಳಿ.
जडीसिद्धेश्वरांच्या चरणी नतमस्तक होऊन, तसेच पूज्य चंद्रमाताईंच्या चरणी नतमस्तक होऊन मी त्यांनी सांगितलेलाच एक अनुभव सांगणार आहे. पूर्वी गडहिंग्लजमध्ये पाण्याचं खूप दुर्भिक्ष होते. फक्त गडहिंग्लजमध्ये बिल्वाश्रमातल्या विहिरीतच खूप पाणी असायचं. संपूर्ण गावातील लोक इथलंच पाणी घेऊन जायत होते. आणि एकाच्या मनात काय दुर्बुद्धी सुचली कोण जाणे, ते तर पाणी घेऊन जाता जाता इथलं रहाट, पाणी ओढायचं पूर्वी रहाट असायचं ना, ते रहाट चोरून नेले. ते चोरून नेले आणि विकले. ते विकून परत येताना त्यांच्या पाठीमागं फुसफुस करून एक नाग सारखं तिला दिसत नव्हतं, पण सारखं फुसफुस तिला बसू देना, उठू देना असं त्रास द्यायला लागल्या. आतून त्या घाबरल्या आणि मग काय करायचं म्हटलं, आणि ते विकून आलेले पैसे घेतले आणि पैशात परत आपले पैसे थोडे घालून इथं आल्या. इथं आरती झाल्यानंतर 6 वाजता कोणी नसायचं. मग माताजी काय करायच्या, दार झाकायच्या. आम्ही सगळी घरी गेल्यानंतर तर दार झाकायच्या आणि आत आपण ते अभ्यास करत बसायच्या. तर ते कोण नेलं होतं ना, ती व्यक्ती इथं उंबऱ्यावर पैसे ठेवून गेली आणि तिथं गेल्यानंतर ते फुसफुस करायचं किंवा तिला त्रास व्हायचा कमी झालं. कमी झाल्यानंतर ते दुसऱ्या दिवशी येऊन माताजींच्या पुढं त्यांनी नतमस्तक झाले आणि म्हणायला लागले, याच्या पुढं मी कधीच चोरी करणार नाही, मी असलं काही पाप करणार नाही. आणि हा अनुभव मला माताजींनीच सांगितलेला आहे.
सध्या बहुतांश गडहिंग्लजकरांसह आजूबाजूच्या गावातील अनेकांना बेलबाग म्हटलं की फक्त आठवतो तो इथला भव्य सभामंडप तथा शुभ कार्याचा सुसज्ज हॉल. पण त्या व्यतिरिक्तही इथं बरंच काही आहे. बसव तत्वांचं आचरण करून भक्तांवरती बिंबवणाऱ्या श्री जडेय सिद्धेश्वर महास्वामीजींनी 1946 साली अल्पशा आजारानं त्यांचा लिंगस्वरूप देह ठेवला. त्यांची समाधी इथं आहे. 1961 मध्ये लिंगैक्य झालेल्या वीरभद्र स्वामीजी आणि 21 जून 1995 रोजी लिंगैक्य झालेल्या शिवयोगिनी माता चंद्रमा यांचीही समाधी इथेच आहे. दिवसेंदिवस हा परिसर अधिक सुशोभित, अधिक भक्तिपूर्ण होत असून आता या समाधी स्थळावरच एक भव्य आणि सुंदर असं ध्यानमंदिर बांधण्यात आलंय.
शिवाय मागील बाजूस मठाधिपतींसह अन्य भक्तगणांना राहण्यासाठी सुसज्ज निवासस्थान उभारण्यात आलंय. हे सारं करताना तिथल्या इतिहासाची साक्ष देणाऱ्या बेलाला, विहिरीलाही जपण्यात आलंय.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಲಿಂಗೈಕ್ಯ ಜಡಿಸಿದ್ದೇಶ್ವರ ಮಹಾ ಸ್ವಾಮಿಗಳಿಗೂ ಹಾಗೂ ಲಿಂಗೈಕ್ಯ ಪರಮ ಪೂಜ್ಯ ಮಹಾಮಾತೆಯಾದ ಚಂದ್ರಮ್ಮ ತಾಯಿಯವರಿಗೂ ನನ್ನ ದೀರ್ಘ ದಂಡ ನಮಸ್ಕಾರಗಳನ್ನು ಸಮರ್ಪಿಸಿ ಈ ಸಮಯದಲ್ಲಿ ನಾವೊಂದೆರಡು ಮಾತುಗಳನ್ನು ಹೇಳಬಯಸಿದ್ದೇನೆ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹೈನವುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿ ಸಕಲ ಪದಾರ್ಥವು ಇದರಲ್ಲಿ ಪೋದು ಕೂಡಲ ಸಂಗಮ ದೇವ. ಶಿವನ ಒಲಿಮೆ ಇದ್ರೆ ಅಂತ ದೊಡ್ಡ ಘನ ಕಾರ್ಯಗಳು ಕೈಗೂಡುತ್ತವೆ ಎಂಬುದನ್ನು ಅಣ್ಣ ಬಸವಣ್ಣನವರು ಅಪ್ಪಣೆ ಕೊಡಿಸಿದ್ದಾರೆ. ಕೊರಡು ಕೊನರುವುದು, ಬರಡು ಹೈನಾಗುವುದು, ವಿಷವು ಅಮೃತವಾಗುವುದು. ಇಂತಹ ಮಹಾ ಶಿವನ ಕೃಪೆಯು ಹಾಗೆ ಸಹಜವಾಗಿ ಆಗುವುದಿಲ್ಲ. ಶಿವನ ಕೃಪೆ ಇದ್ರೆ ಮಾತ್ರ ಸಾಧ್ಯ. ಪ್ರಕೃತಿಯ ವಿರುದ್ಧ ಮತ್ತು ಲೋಕದ ವಿರುದ್ಧ ಈ ಕ್ರಿಯೆಗಳು ನಡೆಯಬೇಕಾದ್ರೆ ಲೀಲೆಯ ಉಪಾಧಿಯಲ್ಲಿ ನಡೆಯುವವು. ಅಂತ ಪರಿವರ್ತನೆ ಕ್ರಿಯೆಯಲ್ಲಿ ಘಟಿಸುವವು. ಶಿವನ ಒಲಿಮೆ ಸಹಜವಾಗಿ ಸಾಧ್ಯವಾಗುವುದಿಲ್ಲ. ಕಾಯಕದ ನಿಷ್ಠೆಯನ್ನ ತಪಸ್ಸನ್ನೇ ಧಾರೆ ಎರೆದಾಗ ಮಾತ್ರ ಈ ಮಹಾ ಕಾರ್ಯಗಳು ಘಟಿಸುವವು. ಇಂತಹ ನಿಲುವೆಯನ್ನ, ಶಿವನ ಒಲಿಮೆಯನ್ನ ಸಾಧಿಸಿದವರು ನಮ್ಮ ಶಿವಯೋಗಿನಿ ಚಂದ್ರಮ್ಮ ತಾಯಿಯವರು. ತುಟ್ಟ ತುದಿ ಹತ್ತಿರುವ ತಪಸ್ವಿಗಳಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಜಡಿಸಿದ್ದ ಶಿವಯೋಗಿಗಳು ಸೇವೆಯು ಈ ಸೇವೆಯ ಭಾಗ್ಯವು ತಾಯಿ ಚಂದ್ರಮ್ಮ ತಾಯಿಯವರಿಗೆ ಪ್ರಾಪ್ತವಾಯಿತು. ಜಡಿಸಿದ್ದ ಬೇಕು ಬೇಡೆಂಬ ಭವಬೀಜವನ್ನು ಹರಿದು ಲೋಕದೊಳಗೆ ಇದ್ದು ಇಲ್ಲದಂತ ಮಹಾತ್ಮರಾಗಿದ್ದರು. ಅಂಥವರ ಸೇವೆಯನ್ನ ಮಾಡಿ ಚಂದ್ರಮ್ಮ ತಾಯಿಯವರು ಅಧ್ಯಾತ್ಮದ ಗರಡಿನಲ್ಲಿ ತಮ್ಮ ಬದುಕನ್ನು ಸಾಧಿಸಿದರು. ಅಂಥ ತಾಯಿಯವರು ಶಿವಾನುಭವದ ತುತ್ತ ತುದಿಯನ್ನು ಏರಿ ಎಲ್ಲ ಭಕ್ತರನ್ನ ಉದ್ಧರಿಸಿದ್ದರು. ಅಂತಹ ಭಾಗ್ಯವು ನಮ್ಮ ಈ ಗಡಿಂಗ್ಲಸದಲ್ಲಿ ನಮಗ ಸಿಕ್ಕಿದ್ದೇ ಪರಮ ಭಾಗ್ಯ. ಅವರಿಂದ ನಮ್ಮ ಹೆಣ್ಣು ಮಕ್ಕಳೆಲ್ಲರೂ ಆಶ್ರಮವನ್ನು ತಯಾರಿಸಿ ಎಷ್ಟೋ ಹೆಣ್ಣು ಮಕ್ಕಳಿಗೆ ಕನ್ನಡವನ್ನ ಕಲಿಸಿ ಅಥವಾ ಎಲ್ಲ ಪುರಾಣವನ್ನು ಮಾಡಿ ಆಶ್ರಮವನ್ನ ನಡೆಸುವಂತ ಪ್ರೇರಣೆಯನ್ನ ಮಾಡಿ ತಾವು ನಮ್ಮನ್ನ ಅಗಲಿ ಹೋದರು. ಮುಂದೆ 29 ವರ್ಷದವರೆಗೆ ಅವರು ಹೇಳಿದ ಪ್ರಕಾರವಾಗಿ ನಾವು ನಡೆಸಿಕೊಂಡು ಬಂದು ಈಗ ಮಹಾಸ್ವಾಮಿಗಳವರು ನಮಗೆ ದೊರಕಿದ್ದಾರೆ. ಅವರ ಪುಣ್ಯವೇ ಫಲ. ಅಂಥ ಪುಣ್ಯವನ್ನು ನಾವು ಪಡೆದ ಭಕ್ತರು ಧನ್ಯರು.
दरम्यान 1961 साली वीरभद्र स्वामीजी लिंगैक्य झाल्यावर बिल्वाश्रमाची संपूर्ण जबाबदारी माताजींच्यावर येऊन पडली. माताजींनी कुंपणाबाहेर पाऊलही न ठेवता धर्मप्रसार सुरू ठेवला. गुरूंची प्रेरणा आणि श्री वीरभद्र स्वामीजींच्या सहकार्यातून स्थापन झालेल्या महिला भजनी मंडळाच्या सदस्यांना विविध विषयाचं ज्ञान देऊन बिल्वाश्रमाच्या महिला भजनी मंडळाला एक वेगळी अस्मिता मिळवून दिली. यासाठी त्यांनी तबला आणि पेटी शिकवायला गुरुची व्यवस्था तर केलीच, पण ज्या महिलांना कन्नड भाषेचं ज्ञान नव्हतं त्यांना खास कन्नड शिकवण्यासाठी एका शिक्षकाची आश्रमात नियुक्ती केली, ज्यामुळं महिला सर्व क्षेत्रात पारंगत झाल्या.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. आम्हाला कन्नडमध्ये याचं ज्ञान नव्हतं, फक्त मराठीच आहे शिक्षण, पण इथे येऊन त्यांच्या ह्याच्यामुळं कन्नड गायला भजन वगैरे शिकलो. मी माझ्या बहिणीबरोबर, चंपाका बहिणीबरोबर मी बाक्षेला येत होते. त्यावेळेला मला ह्याचं कसं ह्याचं ज्ञान नव्हतं. त्यांच्या ह्याच्यामुळं मला आव्हाने पेटी शिकण्यासाठी प्रोत्साहन दिलं. त्यामध्ये माझ्या बहिणीचा फार मोठा वाटा आहे. त्याला मला सकाळी 6 वाजता यायला सांगितले, येतीच काय म्हटले, मी येते म्हटले. पण याच्यातलं ज्ञान असताना मला त्याच्यातलं म्हणजे कोणती विद्या कोणाला येते ह्याचं स्मरून त्यांनी सांगितलं, ह्याच्यात फार महत्व आहे. त्यावेळेला मग त्यांच्या ह्याच्यामुळं मी तिथं येऊन कानडी शिकले, गाणी शिकले, भजन शिकले, रुद्र शिकले. त्यामध्ये पेटीचं ज्ञान मला दिले. मला ध्यानी म्हणे नसताना त्यांनी ज्ञान दिले. परत तबला आणि गायनाचा भजनाचा ग्रुप तयार केले. म्हणजे हे ध्यानी म्हणे नसताना यांनी खूप मोठं, म्हणजे आम्हालाच कल्पना नाही आम्ही शिकू का नाही. आणि परगावी भजनाचे कार्यक्रम खूप झाले आमचे. कानडी पण येत नव्हतं महाराष्ट्रामध्ये, कानडी इथे येऊन मला त्याचं ज्ञान झालं. आणि यामध्ये माझ्या बहिणीचा खूप मोठा वाटा आहे.
बिल्वाश्रमाचा हा प्रवास काळानुसार शब्दबद्धही होत गेलाय. शिवयोगिनी, महामाते, ज्योती इंद ज्योती, सेतुवे, रुद्रभूमीय, त्रिदलगळू, बिल्वाश्रम, तपस्विनी लीला विलास, बिल्वदल अशी कन्नड मराठी भाषेतील बिल्वाश्रमाची महती सांगणारी विपुल ग्रंथसंपदा आहे, ज्यामधून इथल्या निर्जन रुद्रभूमीपासून ते बिल्वाश्रमापर्यंतच्या प्रवासाची माहिती कळते.
ತ್ರಿದಳ ಶಕ್ತಿಗೆ ನಮಸ್ಕಾರ ಮಾಡಿ ನನ್ನ ಜೀವನದ ಕತೆ ಹೇಳುತ್ತೇನೆ. ನಾನು ಮದುವೆಯಾಗಿ ಬಂದ ನಂತರ ನನಗೆ ಬಿಲ್ವಾಶ್ರಮಕ್ಕೆ ದರ್ಶನಕ್ಕೆ ಬಂದಿದ್ದೆ. ಆದ್ರೆ ಅಮ್ಮನವರು ಏನು ಹೇಳಿದ್ರು, ಚಂದ್ರಮ್ಮ ತಾಯಿಯವರು, ನೀನು ಬಿಲ್ವಾಶ್ರಮಕ್ಕೆ ಬರಾಕ್ಬೇಕು, ಯಾಕಂದ್ರೆ ಈಗೆಲ್ಲ ಮೊದ್ಲಿನ ಹೆಣ್ಮಕ್ಳೆಲ್ಲ ಹೆಣ್ಮಕ್ಳಿದ್ರು, ಗಡಿಂಗ್ಲಸ್ ಹೆಣ್ಮಕ್ಳಿದ್ರು, ಅವರಿಗೆಲ್ಲ ರುದ್ರ ಕಲ್ಸೋದು, ಭಜನ್ ಕಲ್ಸೋದು, ಹಾಡು ಕಲ್ಸೋದು ಇದೆಲ್ಲ ನಾವು ಮಾಡ್ತಿದ್ದು. ಆದ್ರೆ ಅವ್ರೇನಾಗಾಕೈತು, ಹೆಣ್ಮಕ್ಳೆಲ್ಲ ಮದ್ವಿ ಮಾಡ್ಕೊಂಡು ಹೊಂಟ್ರು. ಮದ್ವಿ ಮಾಡ್ಕೊಂಡು ಹೊಂಟ್ರ ಕೂಡ್ಲೆ ಎಲ್ಲ ಮತ್ತ ಇಲ್ಲೆಲ್ಲ ಈ ಹೆಣ್ಮಕ್ಳು ಇಲ್ದಂಗ ಆಗಾಕತ್ರು. ಅದಕ್ಕ ಇನ್ನೆಲ್ಲ ಸ್ವಸ್ಥರ ಬ್ಯಾಚ್ ನಾವೆಲ್ಲ ತಯಾರು ಮಾಡವ್ರದೇವ್ ರುದ್ರ ಅಣ್ಣಾಕ ಅಥವಾ ಭಜನ್ ಸಲುವಾಗಿ ಎಲ್ಲಾರ್ದು ಒಂದ್ ನಿಮ್ದು ಗ್ರೂಪ್ ಮಾಡಾಕಬೇಕು ಅಂತ ಅನ್ನಾಕತ್ರ. ಅಂದ ಕೂಡ್ಲೆ ಅಂತ ಒಂದ್ ವರ್ಷ ಹೋದ ಕೂಡ್ಲೆ ನಾ ಕಂಟಿನ್ಯೂಸ್ ಬರಾಕ, ಒಂದ್ 2 ವರ್ಷ ಆದ ಕೂಡ್ಲೆ ನಾ ಬರಾಕತ್ ಬಿಲ್ವಾಶ್ರಮ. ಬಂದ ಕೂಡ್ಲೆ ಅನ್ನಾಕತ್ರ ಅವ್ವಗಳ, ನೀ ರುದ್ರ ಕಲಿ, ನಿಂದ ಧನಿ ಚಲೋ ಐತಿ, ಹಾಡ ಅನ್ನು ಇದೆಲ್ಲ ಅನ್ನಾಕತ್ರ. ರುದ್ರ ಕಲಿಬೇಕಾದ್ರ ಇಂದ ನಾಳೆ ಇಂದ ನಾಳೆ ಅನ್ಕೋತ 2-2 ವರ್ಷ ಹೋಯ್ತು. ಹೋದ ಕೂಡ್ಲೆ ರುದ್ರ ಕಲಿಸಿದ್ರ ಅಮ್ಮನವರು. ಆಮೇಲೆ ನಾ ಸೋಮವಾರ ಗುರುವಾರ ಭಜನಕ್ ಬರೋದು, ಇದು ಮಾಡೋದು ಮಾಡ್ಕೋತ ನಾ ಬಿಲ್ವಾಶ್ರಮ ಬಿಡ್ಲಿಲ್ಲ. ಇನ್ನೂ ಆದ್ರೂ ಬಿಲ್ವಾಶ್ರಮ ಬರ್ಕೋತ ಅದೇನೋ. ಅವರಿಂದ, ಅಮ್ಮವನಿಂದ, ಜಡ್ಯಪ್ಪನವರಿಂದ ನನಗೆಲ್ಲ ಚಲೋ ಆಗೈತಿ, ನಮ್ಮ ಹೆಣ್ಮಕ್ಳದು ಎಲ್ಲ ಚಲೋ ಆಗೈತಿ, ಮತ್ ನಾ ಆರಾಮದೇನು. ಇಲ್ಲಿ ಬರ್ತೇನೆ, ನಾ ಸುಖಿ ಅದೇ.
महात्मा बसवेश्वरांनी 12व्या शतकात महिलांना समानता देण्याचा प्रयत्न केला. मात्र आजही कित्येक मंदिरात महिलांना गर्भगृहात प्रवेश दिला जात नाही. मात्र इथं महिला बिल्वाश्रमात रुद्राभिषेक करतात. हे केवळ चंद्रमा माताजींच्या सर्व समावेशकतेमुळेच असल्यानं येथील महिला मंडळींच्या मनात माताजींबद्दल नितांत आदर असून आम्हाला माताजींनी 100% आरक्षण दिल्याचं त्या मानतात.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಜಡಸಿದ್ದೇಶ್ವರಾಯ ನಮಃ. ಓಂ ಶ್ರೀ ಚಂದ್ರಮಾತಾಯಿಯವರ ಪಾದಕಮಲ ನಮಸ್ಕಾರಗಳನ್ನು ಸಮರ್ಪಿಸಿ ನಾನು ಒಂದೆರಡು ನನ್ನ ಅನುಭವದ ಹೇಳಬೇಕೆಂದು ಬಯಸುತ್ತೇನೆ. ನಾನು ಮೊದಲು ಆ ತಾಯಿಯ ಆಶೀರ್ವಾದದ ಭೇಟಿಯಾಗಲು ಬರುತ್ತಿದ್ದೆ. ಆಗ ಅವರು ಏನೆಂದರು, ನೀನು ಭಜನೆ ಕಲಿ, ಮತ್ತು ಈಗ ಬರ್ತೈತಿ, ಕನ್ನಡ ಕಲ್ತಿದ್ದಿ, ಭಜನೆ ಕಲಿ ಅಂದರು. ಅದಕ್ಕಿಂತ ಮೊದಲು ಏನಾಗಿತ್ತು, ಅವ್ವಗಳ ಅಪ್ಪ ಜಡಸಿದ್ದೇಶ್ವರ ವೇದ ಬರೆಯೋರಿದ್ರು, ಚರಿತ್ರೆ ಎಲ್ಲ ಬರೆಯೋದೈತಿ, ಕನ್ನಡ ಕಲ್ತವ್ರು ಯಾರಿಲ್ಲ ಇಲ್ಲಿ, ನಿಂಗೆ ಕನ್ನಡಕ ಬರ್ತೈತಿ, ನೀಗ ಕನ್ನಡ ನಮ್ಗೆ ಬರೆದು ಕೊಡು, ನಾ ಬರೆದಿಟ್ಟೇನು ಅದನ್ನ ಮತ್ತೊಂದು ವಯ ಬರೆದು ಕೊಡು ಅಂತಲ್ಲ ಅನ್ನನ. ನಾನು ಅಂತ ಬರೋಕ ಒಂದು ಥೋಡೆ ದಿವಸ ಅದು ಬರೆದು ಕೊಟ್ಟೆ. ಕೊಟ್ಟ ಬಳಿಕ ಏನನ್ನಾಕತ್ರು, ಇವರೇ ಬರೆದು ಕೊಟ್ಟಿದಾರ. ನಾನು ಅವಾಗ ಅಂದ್ರೆ ನೀ ಭಜನೆ ಕಲಿ ಅನ್ನಾಕತ್ರು. ನನ್ನ ಸಣ್ಣ ಹುಡುಗರ್ದು ಅವ್ರಿಗೆ ಹಂಗೆ ಹಾಕೋದಿಲ್ಲ, ಮತ್ತು ಪ್ರಕೃತಿ ಚಲೋ ಇರಕ್ಕಿಲ್ಲ ನನಗೆ, ಒಂದು ವರ್ಷದಕ ಆರಾಮ ಇರಕ್ಕಿಲ್ಲ. ಅನನ ಏನಿಲ್ಲ ಆಗೋದಿಲ್ಲ, ನೀ ಬಾ ಭಜನೆ ಕಲಿ ಅನ್ನಕತ್ರು. ಅನನ ಅಂದಿಂದ ನಾ ಇಲ್ಲಿ ಭಜನೆ ಕಲಿಯಾಕ ಬರಾಕತ್ನಿ. ಬಂದ ನಂತರ ನನ್ನ ಪ್ರಕೃತಿ ಅಗದಿ
ಉತ್ತಮವಾಗಿ ಉತ್ತಮ ಆತು. ಏನು ತ್ರಾಸಿಲ್ಲ, ಏನಿಲ್ಲ. ಬಹಳ ಅಶಕ್ತ ಇದ್ದೆ. ಆದ್ರ ನಂತರ ಒಂದು 6 ತಿಂಗಳೊಳಗೆ ನನಗೆ ಅಗದಿ ಆರಾಮ ಅನಿಸ್ತು. ನಾನು ಅಂದಿಂದ ನಾನು ಭಜನೆ ಕಲಿಯಾಕ ಬರಾಕತ್ನಿ. ರುದ್ರಾಭಿಷೇಕ ಎಲ್ಲ ಮಾಡಕ್ಕೆ ಕಲಿಸಿರವರ ನಾನು ಕಲಿಯಾಕತ್ತೀನಿ.
अशा या बिल्वाश्रमाला माताजींच्या लिंगैक्यानंतर कुणीही मठाधिपती नव्हतं. मात्र आता परमपूज्य बसवकिरण स्वामीजींच्या रूपानं ते लाभले आहेत. निडसोशी मठाचे जगद्गुरू पंचम श्री शिवलिंगेश्वर महास्वामीजी, गदगच्या तोंटदार्य मठाचे जगद्गुरू डॉक्टर तोंटद सिद्धराम महास्वामीजी यांच्या मंगल आशीर्वादानं त्यांचा पट्टाधिकार सोहळा 14 आणि 15 फेब्रुवारी रोजी आयोजित करण्यात आलाय. या निमित्तानं महाराष्ट्र आणि कर्नाटकातील अनेकानेक हरगुरुष मूर्तींच्या दिव्य सानिध्यात सोमवार दिनांक 5 फेब्रुवारीपासून प्रवचन आणि धार्मिक कार्यक्रमांना सुरुवात होणार आहे. अशा धार्मिक सोहळ्याचं दर्शन अनुभव करून या वैभवपूर्ण सोहळ्याचे साक्षीदार होऊया आणि सद्गुरूंच्या कृपाआशीर्वादाला पात्र होऊया, असं आवाहन श्री जडय सिद्धेश्वर आश्रम विश्वस्त मंडळ आणि महिला भजनी मंडळाकडून करण्यात आलंय.